ನಮಸ್ಕಾರ. ಅನೀಶು ನಾನು ಒಂದು ಕಥೆನೇ ಇದೆ ಈ ಸಿನಿಮಾ ಮಾಡೋದಕ್ಕೆ ಹಿಂದೆ. ನಾನು ಅನೀಶು ಹದಿನಾರನೇ ವಯಸ್ಸಲ್ಲಿ ಕ್ರಿಕೆಟ್ ಗ್ರೌಂಡಲ್ಲಿ ಪರಿಚಯ ಆದವ್ರು ನಾವು. ಸಿನಿಮಾ ಮಾಡೋದು ಆಗ್ಲಿ ಆಗ ಉದ್ದೇಶ ಇರಲಿಲ್ಲ. ಅನೀಶು ಕ್ರಿಕೆಟ್ ಪ್ಲೇಯರ್ ಆಗ್ಬೇಕು, ಉದ್ದೇಶ ಅದೇ ಇರುತ್ತಲ್ಲ, ಕ್ರಿಕೆಟ್ ಗ್ರೌಂಡಲ್ಲಿ ಎಲ್ಲರೂ ಕ್ರಿಕೆಟ್ ಪ್ಲೇಯರ್ ಆಗಬೇಕಂತ. ಸರಿ, ಅಲ್ಲಿ ಅಲ್ಲಿ ಕಟ್ ಮಾಡಿದ್ರೆ ಇಪ್ಪತ್ತೆರಡನೇ ವಯಸ್ಸಲ್ಲೂ ಟ್ವೆಂಟಿ ಟೂ ಇಯರ್ಸ್ ಏಜಲ್ಲಿ ಇರಬೇಕು. ಸರಿ, ಅನೀಶ್ ಸಡನ್ನಾಗಿ ನಾನು ಮಾಡ್ಲಿಂಗ್ ಹೋಗಬೇಕು, ಯಾವ ಕಾಲೇಜ್ ಚೆನ್ನಾಗಿರುತ್ತೆ ಅದಕ್ಕೆ ಅಂತ ಕೇಳಿದಾಗ ನಾನು ಅಲ್ಲೇ ಸ್ವಲ್ಪ ಓದಿ ಸ್ವಲ್ಪ ಮುಗಿಸ್ಕೊಂಬಂದಿದ್ದೆ. ಅದರಿಂದ ಅನೀಶ್ಗೆ ಅಲ್ಲಿ ಬಾಲ್ವಿನ್ ಸಜೆಸ್ಟ್ ಮಾಡಿದೆ. ಅಲ್ಲಿಂದ ಅನೀಶು ಅದು ಹೆಂಗೆ ಇದಾಯಿತೋ ಗೊತ್ತಿಲ್ಲ, ಸಿನಿಮಾ ಅಂದರು. ನೆಕ್ಸ್ಟು ಅಲ್ಲಿ ಕಟ್ ಮಾಡಿದ್ರೆ ಸಿನಿಮಾಗೆ ಹೆಂಗೆ ನಾವಿಬ್ಬರು ಹೈದ್ರಾಬಾದ್ಗೆ ಹೋಗ್ಬಿಡೋಣ ಬಂದ್ಬಿಡು ಅಂದರು. ಸರಿ, ನಾನು ರೆಡಿ, ಇನ್ನೇನು ಬಂದ್ಬಿಡೋಣ ಅಂತ ನಾನು ಡಿಸೈಡ್ ಮಾಡಿದಾಗ ಮನೆಯಲ್ಲಿ ಇರುತ್ತಲ್ಲ ಒಬ್ಬರು, ಅದೇ ಈ ಸಿನಿಮಾಲಿದ್ದಂಗೆ ತಂದೆ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ ನಮ್ಮ ತಂದೆನೂ ಒಬ್ಬರು. ಅದು ಬೇರೆ ಮಾತುಗಳೆಲ್ಲ ಬಂದು ಅಲ್ಲಿಗೆ ಸ್ಟಾಪ್ ಆಯ್ತು ಸಿನಿಮಾ ನಂದು. ಅನೀಶ್ ಹೋಗಪ್ಪ ಬರ್ತೀನಿ ಅಂತ ಅನೀಶ್ ಟ್ರಾವೆಲ್ ಅಲ್ಲಿಂದ ಹೈದ್ರಾಬಾದಲ್ಲಿ ಅನೀಶ್ ಅವ್ರದ್ದು ಶುರುವಾಯಿತು ಜರ್ನಿ. ಸರಿ, ಹಂಗೆ ನಂಟು ನಂಟು ಮಾತ್ರ ಇಟ್ಕೊಂಡಿದ್ದೆ ಅನೀಶ್ ಅನೀಶ್ ಅವ್ರ ಜೊತೆ. ಸರಿ, ಒಂದು ದಿವಸ ಹಿಂಗೆ ಚಾಮುಂಡಿ ದೇವಿ ದರ್ಶನಕ್ಕೆ ಹೋಗುವಾಗ ಮುಂಚೆನೇ ಮಾತಾಡಿದ್ವಿ. ಅಲ್ಲಿ ಸ್ಕ್ರಿಪ್ಟ್ ಬಗ್ಗೆ ಹೇಳಿದ್ರು ತಾಯಿ ಚಾಮುಂಡಮ್ಮ ದರ್ಶನಕ್ಕೆ ಹೋದಾಗ. ಅದು ಇಷ್ಟ ಆಗಿ ಅಲ್ಲಿಂದ ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂತ ಇದು ಮಾಡಿದ್ವಿ. ಈ ಭಾವಪ್ರೀತ ಅನ್ನೋದು ಹೆಸರಿಂದೆ, ಅದರ ಭಾವಪ್ರೀತ ಅರ್ಥ ಬಂದು ಬ್ರಹ್ಮಾಂಡದಿಂದ ಪ್ರೀತಿಸಲ್ಪಟ್ಟವರು ಅಂತ. ಸೊ ಹೆಸರು ಪ್ರೊಡಕ್ಷನ್ ಹೆಸರು.
ಪ್ರೊಡಕ್ಷನ್.
ಸೊ ಸಿನಿಮಾಗೆ ಇನ್ನು ನಿಮ್ಮ ಪ್ರೀತಿ ಸಿಗೋ ಆಗ್ತಾನೆ ನಾವಿನ್ ಮೇಲೆ ಬರೋದು. ಸೊ ಆ ಹೆಸರನ್ನ ಇಟ್ಕೊಂಡೆ ಪ್ರೊಡಕ್ಷನ್ ಹೆಸರಿಗೆ. ಇನ್ನು ನಾನು ಬರೋ ಉದ್ದೇಶ ಏನಿತ್ತು ಅಂದರೆ ಅದೇನೋ ಗೊತ್ತಿಲ್ಲ, ನಂಟಿತ್ತಲ್ಲ ಅನೀಶ್ ಜೊತೆ, ಅದು ಎಳ್ಕೊಂಬಂತು. ಆದರೆ ಅವ್ರು ಹೀರೋ ಆದರೂ ನಾನು ಪ್ರೊಡ್ಯೂಸರ್ ಅದೇ ಅಷ್ಟೇ, ಡಿಫ್ರೆನ್ಸ್ ಇಷ್ಟೇ ಇರೋದು. ಆದರೆ ಸಿನಿಮಾಗೆ ಬಂದೆ ಲಾಸ್ಟ್ಗೆ ಈ ಈ ರೀತಿ ಬಂದೆ. ಇಲ್ಲ, ಹಂಗಂತೇನಿಲ್ಲ, ಅದೇ ನೇಚರ್ ಒಂದು ಯೂನಿವರ್ಸ್ ಒಂದು ಇರುತ್ತಲ್ಲ, ಅದು ಅದೇ ಕರ್ಕೊಂಬಂದಿದೆ. ಪಾತ್ರಗಳು ಹಂಗೆ ಸೃಷ್ಟಿಯಾಗಿದೆ ಅಷ್ಟೇ. ಅದು ನಮಗೂ ಅದರಲ್ಲಿ ಕತೆಗೇನು ಸಂಬಂಧ ಇಲ್ಲ, ಸಿನಿಮಾ ಕತೆಗೂ ಅದಕ್ಕೂ. ಇಲ್ಲಿ ಒಬ್ಬೊಬ್ಬರು ಆರ್ಟಿಸ್ಟ್ ಬಗ್ಗೆ ಹೇಳೋದಕ್ಕಿಂತ ಎಲ್ಲರೂ ಅವ್ರವ್ರದ್ದು. ಈಗ ಸಿನಿಮಾ ಏನು ಅಂದರೆ ತಂದೆ ತಾಯಿ ಇವಾಗ ಒಬ್ಬರು, ಇವಾಗ ನಮ್ಮ ತಂದೆ ತಾಯಿ ಆಗಲಿ ಒಬ್ರು ಜನ್ಮ ಕೊಡುವಾಗ ಹಿಂಗೆ ಇರಬೇಕು, ಹಿಂಗೆ ಯಾರು ಪ್ಲ್ಯಾನ್ ಮಾಡ್ಕೊಳಲ್ಲ. ಸಿನಿಮಾನು ಹಂಗೆ ಕತೆ ಬಂದಾಗ ಈಗ ರಾಜೀವ್ ಸರ್ ಆಗಲಿ ಅವ್ರವ್ರ ಪಾತ್ರಕ್ಕೆ ಅವ್ರವ್ರ ಸಿನಿಮಾನೇ ತೊಗೊಂಡ್ಬಿಡುತ್ತದು. ಪಾತ್ರ ಅದು ಒಂದು ಕತೆ ಸೃಷ್ಟಿ ಆದಾಗ ಪಾತ್ರ ಅದನ್ನು ಸಿನಿಮಾನೇ ಕೇಳುತ್ತೆ, ಅದು ಸಿನಿಮಾ ತಗೊಳುತ್ತದು.
ಅದಕ್ಕೊಂದು ಎಕ್ಸಾಂಪಲ್ ಏನಂದರೆ, ಈಗ ಒಟ್ಟಾಗಿ ಕೆಲಸ ಮಾಡೋದಕ್ಕೆ ನಿನ್ನೆ ಪ್ರವೀಣ್ ಅವ್ರ ಹತ್ರ ಹಂಚ್ಕೊಂಡೆ ಅದು. ಈಗ ಸಕ್ಕರೆ ನಮ್ಗೆ ಹಸುವಾಗಿರುತ್ತೆ, ಒಂದು ಕೆ ಜಿ ಸಕ್ಕರೆ ಇಟ್ಟರೆ ಯಾರೂ ತಿನ್ನೋಕ್ಕಾಗಲ್ಲ. ಅದಕ್ಕೆ ಒಂದು ಸ್ವಲ್ಪ ಒಂದು ಕೆ ಜಿ ರವೆ, ಒಂದು ಸ್ವಲ್ಪ ಯಾಲಕ್ಕಿ, ಗೋಡಂಬಿ ಎಲ್ಲ ಹಾಕಿದ್ರೆ ಕೇಸರಿ ಭಾತ್ ಆಗುತ್ತೆ, ಐದು ಜನ ಹಂಚ್ಕೊಂಡು ತಿನ್ಬೋದು. ಸೊ ಸಿನಿಮಾನು ಹಂಗೆ ಎಲ್ಲರೂ ಎಲ್ಲರೂ ಪ್ರೀತಿಯಿಂದ ಕೆಲಸ ಮಾಡಿದ್ರೆ ಸಿನಿಮಾ ಆ ಕೇಸರಿ ಭಾತ್ ಥರ ತೃಪ್ತಿ ಸಿಗುತ್ತೆ ನಮಗೆ. ಸೊ ಯಾವುದೇ ಸಿನಿಮಾ ಆಗಲಿ ಅದು ಒಟ್ಟಾಗಿ ಎಲ್ರದ್ದು ಹಾಕಿದಾಗ, ಯಾಕೆಂದರೆ ಹಸುವಾದಾಗ ಬರೀ ಸಕ್ಕರೆ ತಿಂದರೆ ಹೊಟ್ಟೆ ತುಂಬಲ್ವಲ್ಲ, ಅದಕ್ಕೆಲ್ಲ ಆ್ಯಡ್ ಮಾಡ್ದಾಗ ತಾನೇ ಕೇಸರಿ ಭಾತ್ ಆಗೋದು.
ಸರ್, ನೀವು
ಸೇಮ್ ಸಿನಿಮಾ ಆಗಲಿ ಸಂಸಾರ ಆಗಲಿ ಎಲ್ಲ ಸೇರಿ ಅವ್ರವ್ರ ಪಾತ್ರ ಅವ್ರವ್ರು ನಿರ್ವಹಿಸಿದ್ರೆ ಚೆನ್ನಾಗೇ ಇರುತ್ತೆ ಕೇಸರಿ ಭಾತ್. ನನಗೆ ಸ್ವಲ್ಪ ಬರುತ್ತೆ ಸರ್, ಅಡುಗೆ ಮಾಡ್ತೀನಿ ಎಲ್ಲ, ಅದು ನಮ್ಮ ತಾಯಿ ಆಶೀರ್ವಾದ ಸರ್. ತುಂಬ ಕಂಫರ್ಟಾಗೇ ಇದ್ದೆ ಸರ್. ನನಗೇನು ಒಂದು ಕಡೆನೂ ನನಗೆ ಏನು ಹಿಂಸೆ ಅನ್ನೋದೇ ಅನಿಸ್ಲಿಲ್ಲ ಸರ್. ತುಂಬ ಪ್ರೀತಿ ವಿಶ್ವಾಸದಿಂದಿದ್ದರು. ಅದೇ ಸರ್ ಹೇಳ್ತೀನಲ್ಲ, ಒಬ್ಬರ ಮೇಲೂ ಒಂದು ಪಾಯಿಂಟ್ ಮಾಡೋ ಥರ ಇಲ್ಲ. ನಮ್ಮ ರಾಜೀವ್ ಕನಕಾಲ ಸರ್ ಆಗಲಿ, ರವಿ ಸರ್ ಆಗಲಿ, ಅವ್ರ ಪಾಪ ಇವ್ರದ್ದು ಮೆನ್ಷನ್ ಮಾಡ್ಬೇಕು. ರಾಜೀವ್ ಕನಕಾಲ ಸರ್ ಅವ್ರದ್ದು ಶೂಟಿಂಗು ಇನ್ನೊಂದು ಸ್ವಲ್ಪ ಇದೆ, ನಾಳೆ ಹೋಗ್ಬಿಡ್ತೀನಿ ನಾನು, ಇನ್ನೊಂದೆರಡು ಅವರ್ ಯೂಸ್ ಮಾಡ್ಕೊಬಿಡಿ ನನ್ನ, ಸುಮ್ಮನೆ ನಾಳೆ ಏನಕ್ಕೆ ಪೋಸ್ಟ್ಪೋನ್ ಮಾಡ್ತೀರಾ ಅಂತ ಅದು ನಾರ್ಮಲಾಗಿ ಎಲ್ಲ ಆರ್ಟಿಸ್ಟ್ ಹೇಳಲ್ವಲ್ಲ ಸರ್. ಸೊ ಅವ್ರು ಟೈಮ್ ಕೊಟ್ಟು ಆದಷ್ಟು ಮುಗಿಸ್ಕೊಂಬಿಡಿ ಇವತ್ತೇ ಅಂತ ಹೇಳೋಂಥ ಆರ್ಟಿಸ್ಟ್ ಸರ್ ಅವರು ರಾಜೀವ್ ಕನಕಾಲ. ಎರಡು ಸರ್, ಬೈ ಲ್ಯಾಂಗ್ವೇಜ್ ಎರಡು ಸಿಂಗ್ ಎರಡು ಟೇಕ್ ಮಾಡಿದ್ದೀವಿ ಸರ್ ನಾವು, ಎರಡು ಟೇಕ್ ಶೂಟಿಂಗೇ ಎರಡು ಟೇಕ್ ಮಾಡಿದ್ವಿ, ಅದಕ್ಕಷ್ಟೇ ಖರ್ಚು ಆಗಿದೆ. ಈಗ ನಾವು ನೀವು ಕನ್ನಡದಲ್ಲಿ ಒಂದು ಟೇಕು, ಅದೇ ತೆಲುಗು ಅಲ್ಲಿ ಇನ್ನೊಂದು ಟೇಕು.
ನೀವು ಪಾತ್ರ ಮಾಡಿದ್ದೀರಾ ಸರ್ ಇದು?
ಇಲ್ಲ ಸರ್, ನಾನು ಬರೀ ನಿರ್ದೆ ಅದೇ ಹೇಳಿದ್ನಲ್ಲ ಸರ್, ಅವ್ರನ್ನ ಬಿಟ್ಟೆ ನಾನು ಅವ್ರಿಗೆ ಸಪೋರ್ಟಿಂಗ್ ಆಗಿ ನಿಂತ್ಕೊಂಡಿದ್ದೀನಿ ಹಾಗೆ.
ಆಲ್ಮೋಸ್ಟ್ ಸುಮಾರು ಕಲ್ತಿದ್ದೀರಾ ಅನ್ಸುತ್ತೆ ಆ್ಯಕ್ಟಿಂಗ್.
ಇಲ್ಲ ಸರ್, ಜೀವನ ಕಳಿಸಿದೆ ಸರ್, ನಲ್ವತ್ತು ವರ್ಷದ ಜೀವನದಲ್ಲಿ ಕಲ್ತಿರೋದು ಇದು ಆ್ಯಕ್ಟಿಂಗ್.
ಅವರು ಹೀರೋ ಆಗ್ಬೇಕು ಅಂತ ಇದ್ದವರು ಅನ್ಸುತ್ತೆ ಅಲ್ವಾ ಸರ್?
ಅದೇ ಸರ್, ಅವ್ರನ್ನ ಅವ್ರನ್ನ ಬಿಟ್ಟೆ ಹೈದ್ರಾಬಾದ್ಗೆ ನಾನು ಈ ರೀತಿ ಹೈದ್ರಾಬಾದ್ಗೆ ಕರ್ಕೊಂಡು ಹೋಗ್ತಿದ್ದೀನಿ ಸರ್ ಅವ್ರನ್ನ. ಅದನ್ನ ಬಿಟ್ಟಿಲ್ಲ ಅವ್ರನ್ನ, ಲಾಸ್ಟಿಗೆ ನಾನೇ ಕರ್ಕೊಂಡು ಹೋಗ್ತಿದ್ದೀನಿ.
ಅಂದ್ರೆ ನಿಮ್ ಮಾತಲ್ಲಿ ನಿಮ್ ಫ್ರೆಂಡ್ಶಿಪ್.
ಅಲ್ಲ, ಈಗ ನಾನು ಅಂತ ಹೇಳೋಕ್ಕಾಗಲ್ಲ ಸರ್, ಅದು ಅದು ದೇವರೊಂದು ಮಾಡಿರ್ತಾರೆ ಕತೆ. ಎಲ್ಲಿ ಇವಾಗ ಅನೀಶ್ ಹೆಂಗೆ ಕತೆ ಮಾಡಿರ್ತಾರೆ, ದೇವರು ಮನುಷ್ಯರ ಜೀವನದಲ್ಲಿ ಒಂದು ಕತೆ ಮಾಡಿರ್ತಾರೆ, ಅದಕ್ಕೆ ನಾನೊಂದು ಪಾತ್ರಧಾರಿ ಅಷ್ಟೇ ಸರ್. ನಮ್ದು construction business, family business sir ನಮ್ಮದು
ಆಂಧ್ರನ ನೀವು ಅಲ್ಲೇ ಇರೋದು ಆಯ್
ಸರ್.
ಆಂಧ್ರನ ಕರ್ನಾಟಕ?
ಇಲ್ಲ, ನಮ್ದು ಕರ್ನಾಟಕ ಸರ್.
ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ರಲ್ಲ, ಅದಕ್ಕೆ ಕೇಳಿದೆ.
ಅಲ್ಲ, ಹೈದ್ರಾಬಾದಿಗೆ ನಾನು ಕರ್ಕೊಂಡು ಹೋಗಿದ್ದೀನಿ ಈಗ.
ಅಂದ್ರೆ ಅನೀಶ್ ಅವ್ರ ಡೆಬ್ಯೂ ಸಿನಿಮಾ ಇದು ತೆಲುಗುಲಿ.
ಅಲ್ಲ, ಅವ್ರು ಫಸ್ಟ್ ಲಾಂಚ್ ಆಗ್ಬೇಕಂದಿದ್ದು ತೆಲುಗು ಅಲ್ಲಿ. ಸೊ ಇಷ್ಟು ದಿವಸ ಜರ್ನಿ ಮಾಡಿ ನಾನೇ ಬರಬೇಕಿತ್ತೇನೋ ತಿರ್ಗಿ ಕರ್ಕೊಂಡು ಹೋಗೋಕ್ಕೆ. ಅದು ದೇವ್ರು ಬರ್ದಿರೋದು ಸರ್, ನಾನಂತ ಹೇಳ್ತಿಲ್ಲ, ಅದಕ್ಕೊಂದು ಕತೆ ಇದೆ ದೇವ್ರದ್ದು.
ಅನೀಶ್ ಅವರು ಹೈದರಾಬಾದ್ ಹೊರಟಾಗ ನಿಮ್ಮ ಮನೆಯಲ್ಲಿ ಆ, ಬೇಡ ಅಂತ ಹೇಳಿದ್ರು.
ಅದೇ ಸರ್.
ಸೆಕೆಂಡ್ ಸೆಕೆಂಡ್ ಇನ್ನಿಂಗ್ಸ್ ಈಗ ಈ ಸರಿ ಈಗ ಪ್ರೊಡಕ್ಷನ್ ಪ್ರೊಡ್ಯೂಸರ್ ಆಗಿ ಬಂದಿದ್ದೀರಲ್ಲ, ಈಗ ಹೆಂಗಿತ್ತು ರೆಸ್ಪಾನ್ಸ್?
ಈಗ ಚೆನ್ನಾಗಿದೆ ಸರ್. ನಮ್ಮ ಇಷ್ಟಪಟ್ಟಿದ್ದಕ್ಕೆ ಏನೋ ಪ್ರಯತ್ನ ಮಾಡಿ ಅನ್ನೋ ರೆಸ್ಪಾನ್ಸ್ ಇದೆ ಸರ್. ಮನೆ ಎಲ್ಲರ ಪ್ರೀತಿ ವಿಶ್ವಾಸ ಇದೆ ಸರ್.
ಈಗ ಈ ಪ್ರೊಡಕ್ಷನ್ ಲೈಫ್ ಹೇಗಿದೆ ಸರ್ ಮುಂದಿನ?
ಸರ್, ಈ ಈಗ ನೀವೇ ನೋಡಿದ್ರಿ ಸರ್, ಒಂದು ಸಾಂಗಲ್ಲಿ ನಿಮ್ಗೆ ಏನು ಕಾಣಿಸ್ತು ಸಿನಿಮಾ ಎಷ್ಟು. ನಾನು ಅದಕ್ಕೆ ಅನೀಶ್ ಅವ್ರ ಪಾಪ ಬೇಡ ಬೇಡ ಅಂದರು. ನಾನು ಯಾಕೆಂದರೆ ಸಿನಿಮಾ ಅಂದಮೇಲೆ ಅದು ಏನು ಕೇಳುತ್ತೋ ಅದು ಕೊಡ್ಬೇಕು ಸರ್. ನಾವು ಎಲ್ಲಿ ಕಟ್ ಮಾಡ್ತೀವೋ ಆ ಕಟಿಂಗ್ ಇಲ್ಲಿ ಕಾಣಿಸ್ಬಿಡುತ್ತೆ, ನಾವು ಹೇಳೋದೇ ಬೇಕಿಲ್ಲ. ನನ್ನ ಪ್ರಕಾರ ತುಂಬ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ ಸರ್. ನಿಮ್ಗೇನು ಅನಿಸ್ತು ಹೇಳಬೇಕು ನೀವು. ಅದೇ ಸರ್, ದೊಡ್ಡದಾಗೆ ಮಾಡ್ಬೇಕಂತಿದ್ದೀವಿ ಸರ್. ಎಲ್ಲ ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ ಇದ್ದರೆ ದೊಡ್ಡದಾಗುತ್ತೆ ಸರ್.
ಮುಂದಿನ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಏನಾದ್ರು ಪ್ಲಾನ್?
ಖಂಡಿತ ಮಾಡ್ತೀನಿ ಸರ್, ಮಾಡ್ಬೇಕಂತಿದ್ದೀವಿ. ತಿರ್ಗಾ ಜೊತೆಯಲ್ಲಿ ಇನ್ನು ಬೇರೆಯವ್ರ ಜೊತೆನೂ ಮಾಡೋ ಉದ್ದೇಶನೂ ಇದೆ. ದೇವ್ರು ಹೆಂಗೆ ಕೈ ಹಿಡಿತಾರೋ ಅದ್ರ ಮೇಲೆ ಇನ್ನೂ ದೊಡ್ಡದಾಗಿ ಮಾಡ್ಕೊಂಡು ಹೋಗ್ತೀವಿ.